ವಿಧಾನ ಪರಿಷತ್ನಲ್ಲೂ ವಾಲ್ಮೀಕಿ ಹಗರಣದ್ದೇ ಸುದ್ದಿ ಚರ್ಚೆ. ತನಿಖೆ ನಡೀತಾ ಇರುವಾಗಲೇ ನಾಗೇಂದ್ರಗೆ ದದ್ದಲ್ಗೆ ಕ್ಲೀನ್ ಚಿಟ್ ಕೊಟ್ಟುಬಿಟ್ರಲ್ಲ, ಇವರೇನು ಸರ್ವಜ್ಞರ ಅಂತ ಪ್ರಶ್ನೆ ಮಾಡಿದವರು ಸಿ ಟಿ ರವಿ ಅವರು. ನೀವು ಸಮರ್ಥನೆ ಮಾಡಿಕೊಂಡ್ರೆ ಭ್ರಷ್ಟಾಚಾರಿಗಳಿಗೆ ಧೈರ್ಯ ಬರುತ್ತೆ. ನಾಗೇಂದ್ರ ರಾಜೀನಾಮೆ ಕೊಟ್ಟಿರೋದು ಒಂದು ರಾಜಕೀಯ ಡ್ರಾಮಾ, ರಾಜಕೀಯ ಡ್ರಾಮಾ. ಮುಖ್ಯಮಂತ್ರಿ ಜೊತೆಗೆ ಪೋಸ್ ಕೊಟ್ಟು ರಾಜೀನಾಮೆ ಕೊಟ್ಟು ಹೈಡ್ರಾಮಾ ಮಾಡಿದ್ದಾರೆ. ಲೂಟಿ ಹಣಕ್ಕೆ ಅವಾರ್ಡ್ ತಗೊಳ್ಳೋ ಥರ ನಿಂತ್ಕೊಂಡಿದ್ರು. ಈ ಪ್ರಕರಣದಲ್ಲಿ ಕರೆಕ್ಟಾಗಿ ಮಾತಾಡಿದವರು ಸತೀಶ್ ಜಾರಕಿಹೊಳಿ ಅವರೊಬ್ಬರೇ ಇದು ತಲೆ ತಗ್ಸೋ ವಿಚಾರ ಅಂತ ಹೇಳಿದವರು. ಸಿ ಬಿ ಐ ತನಿಖೆ ಮಾಡ್ತಿದೆ, ಜೊತೆಗೆ ಇ ಡಿ ತನಿಖೆ ಮಾಡ್ತಿದೆ, ಯಾರೇ ತಪ್ಪು ಮಾಡಿದ್ರು ಕಠಿಣ ಕ್ರಮ ಆಗುತ್ತೆ ಅಂತ ಡಿ ಕೆ ಶಿವಕುಮಾರ್ ಮತ್ತೆ ಮಾತಾಡಿದ್ರು. ಡಿ ಕೆ ಶಿವಕುಮಾರ್ ಮತ್ತೆ ನಾಗೇಂದ್ರರನ್ನು ಸಮರ್ಥಿಸಿಕೊಳ್ಳುವ ರೀತಿಯಲ್ಲೇ ಈ ಹಗರಣದಲ್ಲಿ ರಾಷ್ಟ್ರೀಯ ಬ್ಯಾಂಕು ಭಾಗಿಯಾಗಿದೆ. ಯೂನಿಯನ್ ಬ್ಯಾಂಕಿನ ಎಂ ಜಿ ರೋಡ್ ಬ್ರಾಂಚಿಂದ ದುಡ್ಡು ಹೋಗಿದೆ. ಅಂದ ಮಾತ್ರಕ್ಕೆ ಕೇಂದ್ರ ಮಂತ್ರಿಯ ಪಾತ್ರ ಇದೆ ಅಂತ ಹೇಳೋದಕ್ಕಾಗತ್ತಾ? ಯಾವನೋ ಒಬ್ಬ ಅಧಿಕಾರಿ ತಪ್ಪು ಮಾಡಿದ್ರೆ ಸಚಿವರ ಮೇಲೆ ಆರೋಪ ಮಾಡೋದು ಸರಿಯಲ್ಲ ಅಂತ ಉಪಮುಖ್ಯಮಂತ್ರಿಗಳು ಹೇಳಿದ್ದನ್ನ ಡಿ ಕೆ ಶಿವಕುಮಾರ್. ಯಾರೇ ಅಕ್ರಮ ಮಾಡಿದ್ರು ನಾವು ರಕ್ಷಣೆ ಮಾಡೋದಿಲ್ಲ, ತನಿಖೆಗೆ ಆದೇಶ ಮಾಡಿದ್ದೀವಿ, ತನಿಖೆ ಮಾಡ್ತೀವಿ ಅಂತ. ಸಿ ಟಿ ರವಿಯವರು ಇತ್ತೀಚೆಗೊಂದು ಆಡಿಯೋ ರಿಲೀಸ್ ಆಯಿತು, ಅದರಲ್ಲಿ ನೆಕ್ಕುಂಟಿ ನಾಗರಾಜ್ ಪಾತ್ರ, ನಾಗೇಂದ್ರ ಪಾತ್ರ ಎಲ್ಲ ಬಂತು ಅಂತ. ಅದಕ್ಕೆ ಶಿವರಾಜ್ ತಂಗಡಿಯವರು ನೆಕ್ಕುಂಟಿ ನಾಗರಾಜ್ ಬಿ ಜೆ ಪಿಯ ಕಾರ್ಯಕರ್ತ, ಆತ ಬಿ ಜೆ ಪಿ ಶಾಲ್ ಹಾಕೊಂಡು ನಿಂತ್ಕೊಂಡಿರೋ ಫೋಟೋಗಳಿದ್ದಾವೆ ಅಂತ. ಸಿ ಟಿ ರವಿಯವರು ನೆಕ್ಕುಂಟಿ ನಾಗರಾಜ್ ಮುಖ್ಯಮಂತ್ರಿಗಳ ಜೊತೆಗಿರೋ ಫೋಟೋ ರಿಲೀಸ್ ಮಾಡಿದ್ದು. ಅದಕ್ಕೆ ತಂಗಡಿಗೆ ಹೇಳ್ತಾರೆ, ಯಾರ್ಯಾರು ತೆಗೆಸ್ಕೊತಾರಪ್ಪ ಫೋಟೋ, ಫೋಟೋ ತೆಗೆಸ್ಕೊಂಡ್ರು ಅಂದ ಮಾತ್ರಕ್ಕೆ ಮುಖ್ಯಮಂತ್ರಿಗಳ ಮೇಲೆ ಯಾಕೆ ಆರೋಪ ಮಾಡ್ತೀರಿ? ಅದಕ್ಕೆ ಸಿ ಟಿ ರವಿಯವರು ಭ್ರಷ್ಟಾಚಾರ ಮಾಡಿ ಜೈಲಿಗೆ ಹೋಗಿ ಬಂದರೆ ಮೆರವಣಿಗೆ ಮಾಡ್ತಾರೆ, ಮೆರವಣಿಗೆ ಮಾಡ್ತಾರೆ, ಜೈಲಿಗೆ ಹೋಗಿ ಬಂದರೆ ಮೆಡಲ್ ತಗೊಂಡಂಗೆ ತೋರಿಸ್ತಾರೆ, ಹಿರಿಯಕ್ಕನ ಚಾಳಿ ಮನೆ ಮನೆ ಮಂದಿಗೆಲ್ಲ ಅನ್ನೋ ಹಾಗೆ ಈಗಾಗಿದೆ ಅಂತಂದ್ರು. ಕೇಳಿಸ್ಕೊಳ್ಳಿ.
ತನಿಖೆ ಹಂತದಲ್ಲಿ ಕ್ಲೀನ್ ಚಿಟ್ ಕೊಡಕ್ಕೆ ಇವರೇನ್ ಸರ್ವಜ್ಞರೇನ್ರಿ? ಸಮರ್ಥನೆ ನಿಲ್ಲದ್ರಿಂದ ಭ್ರಷ್ಟರಿಗೆ ಬಲ ಬರುತ್ತೆ. ಭ್ರಷ್ಟರಿಗೆ ಬಲ ಬರೋದು ಯಾವಾಗ ಅಂದ್ರೆ ಈ ತರ ಸಮರ್ಥನೆ ನಿಲ್ಲೋದ್ರಿಂದ ಬಲ ಬಲ ಬರೋದು. ರಾಜೀನಾಮೆ ಮುಖ್ಯಮಂತ್ರಿಗಳು ಹೀಗೆ ರಾಜೀನಾಮೆ ಪತ್ರ ಇಸ್ಕೊಳ್ಳೋದು, ಎಡಬಲಕ್ಕೆ ಜೊತೆಗೆ ನಿಂತ್ಕೊಳ್ಳೋದು, ಹೀಗೆ ನಿಂತ್ಕೊಳ್ಳೋದು, ಒಂದು ಫೋಟೋ ರಾಜೀನಾಮೆದು, ಅದೊಂದು ಪೊಲಿಟಿಕಲ್ ಇವೆಂಟ್. ಅವಾರ್ಡ್ ಬಂದ್ರೆ ಅವಾರ್ಡ್ ಬಂದ್ರೆ ಹಿಂಗೆ ಹಿಡ್ಕೊಂಡು ತೋರಿಸ್ತೀವಿ. ಮಾಡಿರೋದು ಪರಿಶಿಷ್ಟ ಪಂಗಡಗಳ ಹಣದ ಲೂಟಿ, ಹಣದ ಲೂಟಿ ಹೊಡೆದು ಹಿಂಗಿಟ್ಕೊಂಡು ಫೋಸು, ಇದು ನಡೆದಿರೋ ರೀತಿ. ಅಂದ್ರೆ ಅದನ್ನೂ ಒಂದು ಇವೆಂಟ್ ಅನ್ನೋ ರೀತಿನಲ್ಲಿ ತಲೆ ತಗ್ಗಿಸ್ಬೇಕಾಗಿತ್ತು, ತಲೆ ಎತ್ತು ಓಡಾಡುವಂತ ಪರಿಸ್ಥಿತಿ ಇತ್ತು. ನಾನು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆಯನ್ನು ನಾನು ಗಮನಿಸಿದೆ. ಅವ್ರು ಹೇಳಿದ್ರು, ಈ ಹಗರಣ ನಡೆದಿದ್ರೆ ಸರ್ಕಾರ ಮತ್ತು ನಾವೆಲ್ಲರೂ ತಲೆ ತಗ್ಗಿಸುವ ಸಂಗತಿ ಅಂತ ಅವರು ಪ್ರಾಮಾಣಿಕವಾಗಿ ಒಪ್ಕೊಂಡ್ರು. ಲೂಟಿನೂ ಒಂದು ಇವೆಂಟ್ ಆಗ್ಬಿಟ್ಟಿದೆ.
Even the nationalized bank also has been involved. Can I tell that the Honorable Minister for Delhi is involved in this?
ಯಾವನೊಬ್ಬ ಆಫೀಸರ್ ಮಾಡಿದ ತಕ್ಷಣ we can't accuse any minister on that issue. Minister ಮಾಡಿತ್ತು ಅಂತಂದ್ರೆ we are not ready to support any minister or any M L A. ಮಾಡಕ್ಕೆ ಆಗಿದೆ. ಅದಕ್ಕೋಸ್ಕರ ನಾವು ವಿ- ನಿರ್ದಾಕ್ಷಿಣ್ಯವಾಗಿ ಇಮಿಡಿಯೇಟ್ ಮಾಡಿ ಒಂದು ತಂಡ ಮಾಡಿ ಇಷ್ಟೆಲ್ಲ ರಿಕವರಿ ಆಗಿ ಎಲ್ಲರದು ಆಗಿ ಬಂದು ನಮ್ಮ ಮಾಜಿ ಮಂತ್ರಿಗೂ ನೋಟಿಸ್ ಇಶ್ಯೂ ಮಾಡಿ, ಯಾರು ಸಿ ಎಸ್ ಐ ಟಿ ಅವರು ಎಂ ಎಲ್ ಎಗೂ ಇಶ್ಯೂ ಮಾಡಿ ಏನೇನು ಬೇಕೋ ಆಕ್ಷನ್ ತಗೊಳ್ಳಿ. ನಾವು ಸಿ ಬಿ ಐನೂ ಬರಬೇಡ ಅಂತ ಹೇಳಿಲ್ಲ, ಇನ್ನೊಬ್ಬರು ಬರಕ್ಕೆ.
ಆಡಿಯೋ ಟೇಪು ಬಹಿರಂಗ ಆಯಿತು. ಅದು ಯಾರ್ದು ಅಂದ್ರೆ ಪರಶುರಾಮ್ ಮತ್ತು ಪದ್ಮನಾಭ್ ನಡುವಿನ ಡೀಲ್ ಸಂಭಾಷಣೆ. ಅದರಲ್ಲಿ ಮಾಜಿ ಸಚಿವ ನಾಗೇಂದ್ರ, ನೆಕ್ಕುಂಟಿ ನಾಗರಾಜು ಕಚೇರಿ ಪ್ರಸ್ತಾಪ ಎಲ್ಲ ಅದರಲ್ಲಿ ಬೆಳಕಿಗೆ ಬಂದಿದೆ.
ಈ ನೆಕ್ಕಂಟಿ ನಾಗರಾಜ್ ಅವರು ಅಂತ ಹೇಳಿದ್ರಲ್ಲ, ನೆಕ್ಕಂಟಿ ನಾಗರಾಜರು ಬಿಜೆಪಿ ಪಕ್ಷದ ಕಾರ್ಯಕರ್ತರು. ಈಗ ಅವರೇ ಅರೆಸ್ಟ್ ಆಗಿದ್ದಾರೆ. ಬಿಜೆಪಿಯ ಪಕ್ಕ ಕಾರ್ಯಕರ್ತರು, ಮುಖಂಡರು. ಅದು ನಿಮ್ ಗಮನದಾಗ ಇರ್ಲಿ. ಬಿಜೆಪಿಗೆ ಅದರ ಫೋಟೋ ಬೇಕಾದ್ರೆ ತೋರ್ಸತ್ ತೋರಿಸ್ತೀವಿ, ಸಾಕ್ಷಿ ಬೇಕಾದ್ರೆ ತೋರಿಸ್ತೀವಿ.
ಇರ್ಲಿ ಇರ್ಲಿ. ಈಗ ಭ್ರಷ್ಟಾಚಾರ ಮಾಡಿಯೂ ದಕ್ಕಿಸಿಕೊಳ್ಳುವಂತ ಒಂದು ಪ್ರತಿರೋಧ ಶಕ್ತಿ ಬಂದ್ಬಿಟ್ಟಿದೆ. ಯಾಕೆ ಅಂದ್ರೆ ತುಂಬಾ ಜನ ಭ್ರಷ್ಟಾಚಾರ ಮಾಡಿ ಏನೂ ಆಗೇ ಇಲ್ಲ ಅನ್ನಂಗೆ ಮೆರವಣಿಗೆ ಮಾಡಿಸ್ಕೊಂಡಿದ್ದಾರೆ. ಮೆರವಣಿಗೆ ಮಾಡ್ಕೊಂಡು ಭ್ರಷ್ಟಾಚಾರ ಮಾಡಿ ಬಂದು ಮೆರವಣಿಗೆ ಮಾಡಿ ಅದನ್ನೇ ಒಂದು ಮೆಡ್ಲು ಅಂತ ಅನ್ಕೊಂಡಿರುವಂತ ಕಾರಣದಿಂದ ಕೆಳಗಡೆ ಅವರಿಗೆ ಹಿರಿಯಕ್ಕನ ಚಾಳಿ ಮನಮಕ್ಕಳಿಗೆಲ್ಲ ಅಂತ ಗಾದೆ ಮಾತಿದೆಯಲ್ಲ, ಹಿರಿಯ ಹಿರಿಯ ನೋಡಿ ಇದರಲ್ಲಿರೋನು ಆ ಬ್ಲೂ ಶರ್ಟ್ ನೆಕ್ಕುಂಟಿ ನಾಗರಾಜು ಸನ್ಮಾನ್ಯ. ಇದು ಹೇಗೆ ಅಂದ್ರೆ ಸಭಾಪತಿಗಳೇ ಸಭಾಪತಿಗಳೇ ತಯಾರಿ ನಡೆಸಿತ್ತು, ಹಗರಣ ಮುಚ್ಚಾಕಕ್ಕೂ ಅಷ್ಟೇ ತಯಾರಿ ನಡೆಸಿದೆ. ಇಲ್ಲಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು
ಬಿಜೆಪಿ ಕಾರ್ಯಕರ್ತ
ಡಿ ಕೆ ಶಿವಕುಮಾರ್ ಜೊತೆನಲ್ಲಿ ಸ್ಪೆಷಲ್ ಏರ್ ಕ್ರಾಫ್ಟ್ ಹಾರ್ತಾ ಇರೋದು ಹಾರ್ತಾ ಇರೋದು ಸ್ಪೆಷಲ್ ಏರ್ ಕ್ರಾಫ್ಟ್ ಹಾರ್ತಾ ಇರೋದು ಇದು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಗಳು ಇದಕ್ಕೆ ಸಮ ಇಲ್ಲ.
ಮಾನ್ಯ ಸಭಾಪತಿಗಳೇ, ಅದ್ರೊಳಗ ಪಾರ್ಟಿ ಪಕ್ಷದ ಶಾಲು ನಿಮ್ಮ
ಸೂಕ್ತವಾಗಿ ಹಣಕಾಸು ಇಲಾಖೆ ನೈತಿಕ ಇಷ್ಟೆಲ್ಲ ಲೂಟಿ ಹೊಡೆಯಕ್ಕೆ ಬಹಳ ಎಕ್ಸ್ಪರ್ಟ್ ಇದ್ದಾರೆ, ಬಹಳ ಎಕ್ಸ್ಪರ್ಟ್ ಇದ್ದಾರೆ. ನ್ಯಾಯ ಸಿಗ್ಬೇಕು ಅಂದ್ರೆ ರಾಜೀನಾಮೆ ಕೊಡಬೇಕು. ಎಲ್ಲ ತಪ್ಪಿತಸ್ಥರು ದಲಿತರ ಹಣದ ಲೂಟಿಯ ದಲಿತರ ಹಣದ ಲೂಟಿಗೆ ಸಮರ್ಥನೆ ಮಾಡ್ತೀರಲ್ರಿ ನೀವು. ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ಬೇಕ್ರಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.